ಮೈಸೂರಿನಲ್ಲಿ ಎಸ್ ಎಲ್ ಭೈರಪ್ಪನವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗುತ್ತೆ. ನಿವಾಸದಲ್ಲಿ ಕುಟುಂಬಸ್ಥರಿಂದ ಧಾರ್ಮಿಕ ವಿಧಿವಿಧಾನಗಳನ್ನು ಆರಂಭಿಸಲಾಗಿದೆ. ಕುವೆಂಪು ನಗರದ ಉದಯರವಿ ರಸ್ತೆಯಲ್ಲಿರುವಂಥ ಭೈರಪ್ಪನವರ ನಿವಾಸ. ಭೈರಪ್ಪ ನಿವಾಸದ ಮುಂದೆ ನೂರಾರು ಸಾರ್ವಜನಿಕರು ಜಮಾವಣೆಗೊಂಡಿದ್ದಾರೆ. ಭೈರಪ್ಪ ನಿವಾಸದ ಒಳಗೆ ಸಾಹಿತಿ ಎಸ್ ಭಗವಾನೂರು ತೆರಳಿದ್ದಾರೆ. ಧಾರ್ಮಿಕ ವಿಧಿವಿಧಾನಗಳು ಕುಟುಂಬಸ್ಥರ ಕಡೆಯಿಂದ ನಡೀತಾ ಇದೆ. ಕುವೆಂಪು ನಗರದ ಉದಯರವಿ ರಸ್ತೆಯಲ್ಲಿ ಭೈರಪ್ಪನವರ ನಿವಾಸ ಇದೆ. ಅಲ್ಲಿಗೆ ಅಂತಿಮ ದರ್ಶನಕ್ಕೆ ಅಂತ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇದೀಗ ಕುಟುಂಬಸ್ಥರ ಕಡೆಯಿಂದ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಗ್ತಾ ಇದೆ. ಮೈಸೂರು ಅಂತಂದರೆ ಭೈರಪ್ಪನವರಿಗೆ ಬಹಳ ಪ್ರಿಯ ಅಂತೆ. ಹುಟ್ಟಿದ್ದು ಹಾಸನದಲ್ಲಿ, ಬೆಳೆದಿದ್ದು bengaluru ಮತ್ತು ಹಾಸನದಲ್ಲಿ, ಆದರೆ ಕೊನೆಯ ಹಂತಗಳಲ್ಲಿ ಅವರಿದ್ದಿದ್ದು ಮೈಸೂರಿನಲ್ಲಿ. ಹಾಗಾಗಿ ಮೈಸೂರಿನಲ್ಲೇ ಅವರ ಅಂತ್ಯಕ್ರಿಯೆಯನ್ನು ನೆರವೇರಿಸಬೇಕು ಅನ್ನೋದನ್ನು ಬಯಸಲಾಗಿತ್ತಂತೆ. ಅದರಂತೆಯೇ ಇದೀಗ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗ್ತಾ ಇದೆ. ನೂರಾರು ಸಂಖ್ಯೆಯಲ್ಲಿ ಅವರ ಆಪ್ತರು, ಅವರ ಸ್ನೇಹಿತರು, ಅವರ ಕುಟುಂಬಸ್ಥರು, ಸಾಹಿತ್ಯಾಸಕ್ತರು, ಚಿಂತಕರು, ರಾಜಕೀಯ ಗಣ್ಯರು, ಸಿನಿಮಾ ತಾರೆಯರು ಒಬ್ಬೊಬ್ಬರೇ ಆಗಮಿಸಿ ಅಂತಿಮ ನಮನ ಸಲ್ಲಿಸ್ತಾ ಇದ್ದಾರೆ. ಇದೀಗ ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಲಾಗ್ತಾ ಇದೆ. ಸಾಹಿತಿ, ಚಿಂತಕ, ಅಕ್ಷರ ಬ್ರಹ್ಮ, ಸರಸ್ವತಿ ಪುತ್ರ ಹೀಗೆ ನಾನಾ ಹೆಸರನ್ನು ಗಳಿಸಿದಂಥ ಭೈರಪ್ಪನವರಿಗೆ ಅಂತಿಮ ನುಡಿ ನಮನಗಳನ್ನು ಕೂಡ ಸಲ್ಲಿಕೆ ಮಾಡಲಾಗ್ತಾ ಇದೆ. ನೂರು ವರ್ಷ ಬದುಕಬೇಕೆಂಬ ಹೆಬ್ಬಯಕೆಯನ್ನು ಹೊಂದಿದ್ರಂತೆ ಎಸ್ ಎಲ್ ಭೈರಪ್ಪನವರು. ಭೈರಪ್ಪನವರಿಗೆ ಚಿಕಿತ್ಸೆಯನ್ನು ನೀಡ್ತಿದ್ದಂಥ ವೈದ್ಯ ಲಕ್ಷ್ಮೀನಾರಾಯಣ ಅವರು ಹೇಳಿಕೆ ನೀಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಎಸ್ ಎಲ್ ಭೈರಪ್ಪನವರಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದೆ.
ನಾನು ನೂರು ವರ್ಷ ಬದುಕುವ ರೀತಿ ಚಿಕಿತ್ಸೆಯನ್ನ ಕೊಡಿ ಅಂತ ಹೇಳ್ತಾ ಇದ್ರು. ಪ್ರತಿ ವರ್ಷ ನಿಮ್ಮ ತೋಟದ ಮಾವಿನ ಹಣ್ಣು ತಂದು ಕೊಡಿ ಅಂತ ಹೇಳ್ತಾ ಇದ್ರು. ನನ್ನನ್ನು ಯುದ್ಧಕ್ಕೆ ಹೋಗುವ ಯೋಧನ ರೀತಿ ತಯಾರಿ ಮಾಡಿ ಅಂತ ಹೇಳ್ತಾ ಇದ್ರು. ಭೈರಪ್ಪರ ಮೈಸೂರಿನ ನಿವಾಸದ ಮುಂದೆ ಡಾಕ್ಟರ್ ಲಕ್ಷ್ಮೀನಾರಾಯಣ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ. ನೂರು ವರ್ಷ ಬದುಕಬೇಕು ಅನ್ನುವಂಥ ಆಸೆ ಇತ್ತಂತೆ. ನಾನು ನೂರು ವರ್ಷ ಬದುಕಬೇಕು, ಆ ಥರ ನನಗೆ ಟ್ರೀಟ್ಮೆಂಟನ್ನು ಕೊಡಿ ಅಂತ ಕೇಳ್ತಾ ಇದ್ರಂತೆ. ಭೈರಪ್ಪನವರ ಮೈಸೂರಿನ ನಿವಾಸದ ಮುಂದೆ ಡಾಕ್ಟರ್ ಲಕ್ಷ್ಮೀನಾರಾಯಣ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಭೈರಪ್ಪನವರ ಬಯಕೆಗಳಿಗೇನಿತ್ತು, ಆಸೆಗಳಿಗೇನಿತ್ತು, ಅವರ ಆಲೋಚನೆಗಳಿಗೇನಿತ್ತು ಅನ್ನೋದನ್ನು ಅವರು ತಿಳಿಸಿರುವಂಥದ್ದು. ಅವರಿಗೆ ಇತ್ತೀಚೆಗೆ ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಇವರೇ ಟ್ರೀಟ್ಮೆಂಟನ್ನು ನೀಡ್ತಾ ಇದ್ದಂತೆ. ವಯೋಸಹಜ ಕಾಯಿಲೆಗಳು ಸಹಜವಾಗಿದ್ದೇ ಇರುತ್ತೆ. ನಾನು ಯುದ್ಧಕ್ಕೆ ಹೋಗುವ ಯೋಧನಂತೆ ನನ್ನನ್ನು ತಯಾರಿಸಿ ಅನ್ನೋದನ್ನು ಹೇಳ್ತಾ ಇದ್ರಂತೆ ಭೈರಪ್ಪನವರು.
ಭೈರಪ್ಪನವರು ನಿಧನವಾಗಿರೋದು ಎಲ್ಲರಿಗೂ ಕರ್ನಾಟಕಕ್ಕೊಂದೇ ಅಲ್ಲ, ಇಡೀ ರಾಜ್ಯಕ್ಕೆ ಅಥವಾ ಬೇರೆ ದೇಶಗಳವರೆಗೂ ಒಂದು ಒಂದು ನಷ್ಟ ಅಂತ ನಾವೆಲ್ಲರೂ ಒಪ್ಕೊಳ್ತೀವಿ. ಆದರೆ ವೈದ್ಯನಾಗಿ ನಾನು ಒಂದು ಮಾತು ಹೇಳ್ತೀನಿ, ಭೈರಪ್ಪನವರು ತೊಂಬತ್ನಾಲ್ಕನೇ ವರ್ಷ ವಯಸ್ಸುವರೆಗೂ ಇಷ್ಟು ಚೆನ್ನಾಗಿದ್ದು ಕೊನೆ ಕಾಲದಲ್ಲಿ ಕ್ಷಣದಲ್ಲಿ ಮಾತ್ರ ಅವರು ಹಸು ನುಗ್ಗಿ ದೇವರ ಪಾದ ಸೇರ್ಕೊಂಡಿರೋದು ಒಂದು ಏನು ಅದೊಂದು ನಮಗೆಲ್ಲರಿಗೂ ಏನು ಅಂತಂದ್ರೆ ಅವ್ರ ಕಷ್ಟ ನರಳಲಿಲ್ಲ ಅಲ್ಲ ಅನ್ನೋದೊಂದು ನನಗೆ ವೈದ್ಯನಾಗಿ ಅವರನ್ನು ನೋಡಿದವನಾಗಿ ನನಗೆ ಅನ್ಸೋದು. ಯಾಕಂದರೆ ಒಂದು ಪಾರ್ಶ್ವ ಆಗಲಿ ಒಂದು ಕ್ಯಾ ದೊಡ್ಡ ಕಾಯಿಲೆಗಳಾಗಿ ಹಾಸಿಗೆ ಮೇಲೆ ಮಲಗಿ ಮಲಗಿ ನರಳಲಿಲ್ಲ ಅವರು. ಅವರು ಕ್ಷಣ ಮಾತ್ರದಲ್ಲಿ ಹೃದಯಾಘಾತ ಆಗಿ ಕೊನೆ ಉಸಿರೆಳೆದರು. ಅದೊಂದು ಫಸ್ಟ್ ನಾನು ವೈದ್ಯನಾಗಿ ಹೇಳುವುದೇನೆಂದರೆ ಅವರ ಆತ್ಮಶಾಂತಿ ಶಾಂತಿ ದೊರೆಯುತ್ತೆ. ಅವರು ಈ ದೇಶ, ಈ ಭೂಮಿ ಮೇಲೆಲ್ಲ, ಈ ಪ್ಲಾನೆಟ್ ಮೇಲೆ ಒಂದ್ಸಲ ಬಂದು ಹೋದರು, ಪುನಃ ಅವರು ಬರಲಿ ಅಂತ ನನ್ನ ಒಂದು ಮನಸ್ಸು ಹೇಳ್ತಾ ಇದೆ. ಒಂದು ವೈಯಕ್ತಿಕವಾಗಿ ನಾನು ಹೇಳುತ್ತಿದ್ದರೆ ವಯ ಭೈರಪ್ಪನವ್ರಿಗೂ ನನಗೂ ಇಪ್ಪತ್ತೈದು ವರ್ಷಗಳ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಯಾರೆಲ್ಲ ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ, ಇಷ್ಟೊತ್ತಿಗೆ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಲಾಗುತ್ತೆ.
ನಿತಿ, ಈಗಾಗಲೇ sl bhyrappa ಅವರ ಒಂದು ನಿವಾಸ ಏನ್ ಮೈಸೂರಿನ ಕುವೆಂಪು ನಗರದಲ್ಲಿ ಅವರ ಪಾರ್ಥಿವ ಶರೀರವನ್ನ ಇಡ್ಲಾಗಿರ್ತಕ್ಕಂಥದ್ದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾ ಇರ್ತಕ್ಕಂಥ ಇಲ್ಲಿನ ಸ್ಥಳೀಯರು ಜೊತೆಗೆ ಅಭಿಮಾನಿಗಳೆಲ್ಲರೂ ಕೂಡ ಅವರ ಅಂತಿಮ ದರ್ಶನವನ್ನು ಪಡೆದುಕೊಳ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಈ ಕ್ಷೇತ್ರದ ಒಂದು ಶಾಸಕರಾಗಿರುವಂತಹ ಶ್ರೀವತ್ಸ ಅವರಿರಬಹುದು, ಜೊತೆಗೆ ಮಾಜಿ ಶಾಸಕರಾಗಿರುವಂತಹ ಎನ್ ನಾಗೇಂದ್ರ ಅವರಿರಬಹುದು, ಜೊತೆಗೆ ಮಾಜಿ ಸಚಿವರು ಕೂಡ ಆದಂತಹ ರಾಮದಾಸ್ ಅವರು ಇರಬಹುದು, ಇವರೆಲ್ಲರೂ ಕೂಡ ಅಂತಿಮ ದರ್ಶನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನುಳಿದಂತೆ ಆ ಪ್ರಹ್ಲಾದ್ ಜೋಶಿ ಅವರು ಬರ್ತಕ್ಕಂಥದ್ದು ಬಾಕಿ ಇರ್ತಕ್ಕಂಥದ್ದು. ಈಗ ಅವರು ಬರ್ತಾ ಇರೋ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿಕೊಳ್ಳಲಾಗಿದೆ. ತದನಂತರ ಇಲ್ಲಿ ಅಂತಿಮವಾದಂತಹ ವಿಧಿವಿಧಾನಗಳ ಒಂದು ಕಾರ್ಯ ನೆರವೇರುತ್ತೆ. ತದನಂತರ ಆ ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲೇನಿದೆ, ಆ ಒಂದು ತಪ್ಪಲಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಲಿದೆ. ಪ್ರಮುಖವಾಗಿ ಈ ಭಾಗದ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥ ಅವರ ಓದುಗ ಅಭಿಮಾನಿಗಳೇನಿದ್ರು, ಜೊತೆಗೆ ಇಲ್ಲಿರ್ತಕ್ಕಂಥ ಸಾರ್ವಜನಿಕರೇನಿದ್ರು, ಅವರು ಕೂಡ ಅಂತಿಮ ನಮನವನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಮಾಡಿಕೊಟ್ಟಿತ್ತು. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಯಿಂದ ಸಂಜೆ ಆರು ಮೂವತ್ತರವರೆಗೂ ಕೂಡ ಮೈಸೂರಿನ ಕಲಾಮಂದಿರದ ಆವರಣದಲ್ಲಿ ಎಸ್ ಎಲ್ ಭೈರಪ್ಪನವರ ಒಂದು ಆ ಪಾರ್ಥಿವ ಶರೀರವನ್ನು ಇಡಲಾಗಿತ್ತು. ಆ ಒಂದು ಸಂದರ್ಭದಲ್ಲೂ ಸಾವಿರಾರು ಸಂಖ್ಯೆಯಲ್ಲಿ ಜನ ಆ ಅಂತಿಮ ದರ್ಶನವನ್ನು ಪಡೆದುಕೊಂಡ್ರು. ತದನಂತರ ಆ ಜೆಎಸ್ಎಸ್ ನ ಕೋಲ್ಡ್ ಸ್ಟೋರೇಜ್ ನಲ್ಲಿ ಅವರ ಒಂದು ಪಾರ್ಥಿವ ಶರೀರವನ್ನ ಇಡಲಾಗಿತ್ತು. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯ ವೇಳೆಗೆ ಮೈಸೂರಿನವರ ಆ ನಿವಾಸಕ್ಕೆ ಪಾರ್ಥಿವ ಶರೀರ ಬಂದಂತದ್ದು. ಬಂದ ನಂತರ ಈಗ ಸಾರ್ವಜನಿಕರ ಒಂದು ವೀಕ್ಷಣೆಗೆ ಅವಕಾಶವನ್ನ ಕಲ್ಪಿಸಲಾಗಿರ್ತಕ್ಕಂಥದ್ದು. ಇನ್ನ ಎಸ್ ಎಲ್ ಭೈರಪ್ಪನವರ ಒಂದು ನಿವಾಸದ ಆ ಸುತ್ತಮುತ್ತಲೂ ಕೂಡ ಬ್ಯಾರಿಕೇಡ್ ಗಳನ್ನ ಅಳವಡಿಸುವ ಮುಖಾಂತರ ಇಲ್ಲಿ ಆ ವಾಹನ ದಟ್ಟಣೆ ಇಲ್ಲದೆ ಇರೋ ರೀತಿಯಲ್ಲಿ ಮೇಂಟೈನ್ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಪೊಲೀಸರು ಮಾಡಿರ್ತಕ್ಕಂಥದ್ದು. ಬ್ಯಾರಿಕೇಡ್ ಗಳನ್ನ ಅಳವಡಿಸಿ ಅಲ್ಲಿ ಆ ಬರ್ತಕ್ಕಂಥವ್ರು ಏನಿರ್ತಾರೆ ಸಾರ್ವಜನಿಕರು ಮತ್ತೆ ಎಸ್ ಎಲ್ ಭೈರಪ್ಪನವರ ಅಭಿಮಾನಿಗಳು, ಸ್ನೇಹಿತರು, ಗಣ್ಯರು, ಅಧಿಕಾರಿಗಳು ಏನಿರ್ತಾರೆ ಇವರೆಲ್ಲರೂ ಕೂಡ ಆ ಅಂತಿಮ ನಮನವನ್ನ ಸಲ್ಲಿಸಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿರ್ತಕ್ಕಂಥದ್ದು. ಜೊತೆಗೆ ಎಸ್ ಎಲ್ ಭೈರಪ್ಪ ಅವರ ಕುಟುಂಬಸ್ಥರು, ಅಂದ್ರೆ ಹಾಸನದ ಅವರ ಹುಟ್ಟೂರಿನಲ್ಲಿ ಇರ್ತಕ್ಕಂಥವ್ರು ಏನಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಬಂದಿರತಕ್ಕಂಥದ್ದು. ಅಂತಿಮವಾದಂತಹ ವಿಧಿವಿಧಾನಗಳಲ್ಲಿ ಅವರು ತೊಡಗ್ತಕ್ಕಂಥದ್ದು. ಈಗ ಗಣ್ಯರ ಒಂದು ಏನು ಅಂತಿಮ ನಮನದ ಕಾರ್ಯಕ್ರಮ ಕಾರ್ಯ ಮುಗಿದ ನಂತರ ಆ ಒಂದು ಪಾರ್ಥಿವ ಶರೀರ ಇಲ್ಲಿಂದ ಚಾಮುಂಡಿ ಬೆಟ್ಟದ ತಪ್ಪಲಿನ ರುದ್ರಭೂಮಿಗೆ ತೆರಳಲಿದೆ.
Thank you Puneeth ತಮ್ಮೆಲ್ಲ ಡೀಟೇಲ್ಸ್ಗಾಗಿ.